ನ್ಯೂ ಕಮರ್ಸ್ಗೆ ನಿಮ್ಮ ಅಡ್ವೈಸ್ ಏನು?
ಹೊಸದಾಗಿ ಬರೋರಿಗೆ ಎರಡು ಸಾವಿರನೂ ಮೂರು ಸಾವಿರನೂ ಕೊಡ್ತಾರೆ ಇಲ್ಲಿ ಪರ್ ಡೇಗೆ. ಬಟ್ಟೆ ನಿಮ್ಮದೇ, ಜುವೆಲ್ಸ್ ನಿಮ್ಮದೇ, ಎಲ್ಲವೂ ನಿಮ್ಮದೇ. ಸೀರಿಯಲ್ ಪ್ರೊಡಕ್ಷನ್ ಹೌಸ್ ಯಾವುದು ಕೊಡಲ್ಲ. ಮೂರು ಸಾವಿರ ಕೊಟ್ಟು ತಿಂಗಳ ನಾಲ್ಕು ದಿವಸ ಕೆಲಸ ಕೊಟ್ಟರೆ ಹನ್ನೆರಡು ಸಾವಿರ ಬರೋದು ನಿಮಗೆ. ಹೇಗೆ ಬದುಕ್ತೀರಾ ಬೆಂಗಳೂರು? ಕಲಾವಿದರ ಆಯ್ಕೆಯನ್ನ ಡೈರೆಕ್ಟರ್ ಮಾಡೋದೇ ಇಲ್ಲ.
ಸರಿ, ಮಾತಾಡ್ತಾ ಮಾತಾಡ್ತಾ ನಮ್ಮ ಟಾಪಿಕ್ ಎಲ್ಲಿಗೋ ಹೊಟ್ಟೋಯ್ತು. ನಾನು ನಿಮ್ಮನ್ನು ಕೇಳಿದ್ದು ನ್ಯೂ ಕಮರ್ಸ್ಗೆ ನಿಮ್ಮ ಅಡ್ವೈಸ್ ಏನು? ಎಸ್ಪೆಷಲಿ ಈ ಟಿ ವಿಗೆ ಅಥವಾ ಈ ಸ್ಮಾಲ್ ಸ್ಕ್ರೀನಿಗೆ ಬರಬೇಕು ಅಂತ ತುಂಬ ಜನ ಅನ್ಕೊಂಡಿರ್ತಾರಲ್ವ, ಯಾಕೆಂದ್ರೆ it's always a stepping stone to cinema,
Small ಸ್ಕ್ರೀನಿಂದ
big screen.
ನೀವು ಬಿಗ್ ಸ್ಕ್ರೀನ್ ಸ್ಮಾಲ್ ಸ್ಕ್ರೀನಿಗೆ ಬಂದಿಲ್ಲ.
ಅದು ನಂದು ಉಲ್ಟಾ ಕತೆ. ಬಟ್ ಎಷ್ಟೋ ಜನ ಟಿವಿಲಿ ಮಾಡ್ತಾ ಇದ್ದಾಗ ಸಿನಿಮಾದಲ್ಲಿ ಆಫರ್ ಸಿಕ್ಕಿ ಆ ಥರ ದೊಡ್ಡ ದೊಡ್ಡ ಸ್ಟಾರ್ಗಳಾಗಿದ್ದಾರೆ.
ಹ್ಞೂ ಹಾಗೆ ಹೇಳೋಕ್ಕಾಗಲ್ಲ ಮೇಡಮ್. ನಾನು ಟಿ ವಿನೇ ನೋಡ್ ನೋಡ್ತಾ ಇರಲಿಲ್ಲ, ಥಿಯೇಟ್ರ್ ಮಾಡ್ಕೊಂಡಿದ್ದು. ಟಿ ವಿ ಅಂದರೆ ಯಪ್ಪ ಟಿ ವಿ ಅಂದ್ಕೊಂಡಿದ್ದವರು. ಇಪ್ಪತ್ತೈದು ವರ್ಷ ಟಿ ವಿಲೇ ಕಳೆದಿಲ್ವಾ?
<laughs>
ಹಾಗೆ ಹೇಳೋಕ್ಕಾಗಲ್ಲ. ಒಂದು ಈಗ ನೀವು ಕೇಳಿದ್ದು ಒಳ್ಳೇದೇ ಆಯ್ತು. ಇದನ್ನು ತುಂಬ ಜನ ಇನ್ಸ್ಟಾದಲ್ಲಿ ಅಥವಾ ಎಫ್ ಬಿನಲ್ಲಿ ಸರ್ ನಂಗೆ ಅವಕಾಶ ಕೊಡಿ, ಸರ್ ನಂಗೆ ಅವಕಾಶ ಕೊಡಿ, ತುಂಬ ಜನ ಪೋಸ್ಟ್ ಕಳಿಸ್ತಾ ಇರ್ತಾರಲ್ಲ, ಮೆಸೇಜ್ಗಳೆಲ್ಲ ಬರ್ತಾ ಇರುತ್ತೆ. ನಾನು ಕೆಲವರಿಗೆ ಅಂದರೆ ಟೈಮ್ ಇದ್ದರೆ ಕೆಲವರಿಗೆ ಉತ್ತರ ಕೊಡ್ತೀನಿ ನಾನು, ಇನ್ನು ಕೆಲವೊಂದು ಸರಿ ಉತ್ತರ ಕೊಡೋಕ್ಕಾಗಲ್ಲ. ಅವ್ರು ಅಂದ್ಕೋತಾರೆ ಏನೋ ಏನು ಈ ಮನುಷ್ಯ ಹಿಂಗೆ ಹಂಗೆ ಅಂತ. ಸೊ ನಿಮಗೂ ತುಂಬ ಜನ ಎಲ್ಲ ಅವಕಾಶ ಕೇಳ್ತಿರ್ತಾರಲ್ವ.
ಹೌದು
ನನ್ನ ಅಡ್ವೈಸ್ ಏನು ಅಂತಂದರೆ, ನೀವು ಸೀರಿಯಲ್ಲು ಮಾಡಬೇಕು, ಸೀರಿಯಲ್ ಆ್ಯಕ್ಟ್ ಮಾಡಬೇಕು ಅನ್ನೋ ಆಸೆ ಇದ್ದರೆ ಮೊದಲನೇದಾಗಿ ಏನಾದ್ರು ಕಲ್ತ್ಕೊಳ್ಳಿ. ಬೆಸ್ಟ್ ವೇ ಥಿಯೇಟ್ರು, ನಾಟಕಗಳನ್ನು ಮಾಡಿ ಒಂದಿಷ್ಟು ಅನುಭವ ಆಗುತ್ತೆ ನಟನೆಯ ಬಗ್ಗೆ. ನಿಮ್ಮ ಉಸಿರಿನ ಮೇಲೆ ಕಂಟ್ರೋಲ್ ಸಿಗುತ್ತೆ, ಮಾತು ಹೇಗೆ ಆಡಬೇಕು, ಬಾಡಿ ಲ್ಯಾಂಗ್ವೇಜ್ ಹೇಗೆ, ಇದೆಲ್ಲ ಒಂದು ಬೇಸಿಕ್ಸು. ಅಟ್ಲೀಸ್ಟ್ ನೀವು ಥಿಯೇಟ್ರ್ ಮಾಡಿದ್ರೆ ನಿಮಗದು ಅನುಕೂಲ ಆಗುತ್ತೆ. ಅಥವಾ ಕ್ಲಾಸಿಕಲ್ ಡ್ಯಾನ್ಸು, ಭರತನಾಟ್ಯನೋ ಕೂಚಿಪುಡಿ ಈ ಥರದ್ದು ಏನಾದರೂ ಕಲ್ತಿದ್ರೆ, ಈಗ ನೀವು ಕೂಡ ಸಿನಿಮಾದಲ್ಲೇ ಆ್ಯಕ್ಟ್ ಮಾಡಿದ್ರೆ ಮೊದಲು ನೀವು ಕೂಚಿಪುಡಿ ಡ್ಯಾನ್ಸ್ ಮಾಡಿದವರಲ್ವ, ಸೊ ನೀವು ರಂಗಪ್ರವೇಶ ಆದವರು, ಸೊ ಅದು ಎಲ್ಲೋ ಅನುಕೂಲ ಆಗುತ್ತೆ.
ಹೌದು, ಖಂಡಿತ.
ನಾನೆಲ್ಲ ಥಿಯೇಟ್ರಿಂದ ಬಂದಿರೋದು, ಥಿಯೇಟ್ರ್ ಮಾಡಿಕೊಂಡು ನಾಟಕ ತಂಡ ಕಟ್ಕೊಂಡು ನಾಟಕಗಳನ್ನು ಬರ್ಕೊಂಡು ನಾಟಕ ಡೈರೆಕ್ಟ್ ಮಾಡಿ ಹೀಗೆಲ್ಲ ಮಾಡಿ ಬಂದಿರೋದು.
ಹ್ಮ್
ಸೊ ಹೀಗೆ ಇಲ್ಲಿಗೆ ಬರಬೇಕು ಅಂತಂದರೆ ಏನಾದರೂ ಕಲ್ತ್ಕೊಂಡು ಬನ್ನಿ ಮೊದಲನೇದಾಗಿ.
ಹ್ಮ್ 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 ಹ್ಮ್
ಈಗ ತುಂಬ ಜನ ರೀಲ್ಸು ಅದು ಇದು ಮಾಡಿಕೊಂಡು ತುಂಬ ಜನ ಕಲಾವಿದರು ಬಂದಿದ್ದಾರೆ. ಅದನ್ನು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಆ ಥರ ಒಂದು ಅನುಭವ ಇದ್ದರೆ ನಿಮಗಿಲ್ಲಿ ಸುಲಭ ಆಗುತ್ತೆ. ಆಮೇಲೆ ಒಂದಷ್ಟು ಆ್ಯಕ್ಟಿಂಗ್ ಇನ್ಸ್ಟಿಟ್ಯೂಟ್ಗಳೆಲ್ಲ ಇದೆ.
ಗೊತ್ತಿಲ್ಲ ಅದರಲ್ಲಿ ಯಾವುದು ತುಂಬ ಚೆನ್ನಾಗಿದೆ ಅಥವಾ ಹೇಗಿದೆ ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ. ಫಸ್ಟ್ ಆಫ್ ಆಲ್ ಆ್ಯಕ್ಟಿಂಗ್ನ ಹೇಳ್ಕೊಡೋಕ್ಕೆ ಬರಲ್ಲ, ಅದು ನಮ್ಮ ಒಳಗಡೆಯಿಂದ. ಅಂದರೆ ಆ್ಯಕ್ಟಿಂಗ್ ಎಲ್ರಿಗೂ ಬರುತ್ತೆ, ಆ್ಯಕ್ಟಿಂಗ್ ಬರಲ್ಲ ಅಂತ ಹೇಳೋದು ಸುಳ್ಳು. ಎಲ್ರಿಗೂ ಆ್ಯಕ್ಟಿಂಗ್ ಮಾಡೋಕ್ಕೆ ಬರುತ್ತೆ. ಚಿಕ್ಕ ಅಲ್ಲಲ್ಲ, ಚಿಕ್ಕ ಮಗು ಅಮ್ಮ ಬೇರೆ ಮಗುನ ಎತ್ಕೊಂಡ್ರೆ ಹ್ಞೂ ಅಂತ ಪೊಸೆಸಿವ್ ತೋರಿಸುತ್ತೆ, ಅಳತ್ತೆ, ಸ್ಕೂಲ್ಗೆ ಹೋಗಕ್ಕೆ ಹೊಟ್ಟೆ ನೋವು ಅಂತ ಆ್ಯಕ್ಟ್ ಮಾಡುತ್ತೆ.
ಪಾಲಿಶ್ ಮಾಡ್ಬೋದು.
ಹಿಂಗೆ ಆ್ಯಕ್ಟಿಂಗ್ ಅನ್ನೋದು ಬಹುಶಃ ಮನುಷ್ಯನಿಗೆ ಬುದ್ಧಿ ಬಂದಾಗಿಂದನೂ ಆ್ಯಕ್ಟಿಂಗ್ ಅನ್ನೋದು ಎಲ್ರಿಗೂ ಗೊತ್ತಿರುತ್ತೆ. ಆ್ಯಕ್ಟಿಂಗ್ ಏನು ಕಷ್ಟದ ಕೆಲಸ ಅಂತಲ್ಲ, ಆದರೆ ಆ ಪಾತ್ರವಾಗಿ ಆ್ಯಕ್ಟ್ ಮಾಡೋದಿದೆಯಲ್ಲ, ಆ ಪಾತ್ರ ಆಗೋದಿದೆಯಲ್ಲ, ಫಸ್ಟ್ ಆಫ್ ಆಲ್ ನಾನು ಹೇಳ್ತೇನೆ ಆ್ಯಕ್ಟ್ ಮಾಡೋದೇ ತಪ್ಪು ಅಂತ. ಆ ಪಾತ್ರ ಆಗಬೇಕು. ಪಾತ್ರನ ಆ್ಯಕ್ಟ್ ಮಾಡೋದಂದ್ರೆ ಇಮಿಟೇಟ್ ಮಾಡೋದು ಅಂತ ಆಗುತ್ತೆ ಅಲ್ಲ. ಆ ಪಾತ್ರವನ್ನು ಫೀಲ್ ಮಾಡ್ಕೊಂಡು ಆ ಪಾತ್ರ ಆಗೋದಿದೆಯಲ್ಲ, ಅದು ನಿಜವಾದ ಅಭಿನಯ. ಸೊ ಇದೆಲ್ಲ ಅಂದರೆ ಇದು ಇದು ಇದ್ರ ಬಗ್ಗೆ ನಾನು ಮತ್ತೆ ಕ್ಲಾಸ್ ಮಾಡಬೇಕಾಗತ್ತೆ, ಸಾರಿ, ಅದೆಲ್ಲ ಮಾಡೋಕ್ಕಾಗಲ್ಲ ನನ್ನಿಂದ.
<laughs>
ಇಲ್ಲಿಗೆ ಬರೋರಿಗೆ ನಿಮ್ಮ ಅಡ್ವೈಸ್ ಏನಂತ ಕೇಳಿ. ಸೊ ಇದು ಬೇಸಿಕ್ಸ್. ಆದರೆ ತುಂಬ ಜನಕ್ಕೆ ನಾನು ಏನು ಹೇಳ್ತೀನಿ ಅಂದರೆ, ಇದನ್ನೇ ನಿಮ್ಮ ಹೊಟ್ಟೆಪಾಡು ಅಂತ ಬರೋದನ್ನು ಬರೋದ್ರ ಮೊದಲು ಯೋಚನೆ ಮಾಡಿ.
ಕರೆಕ್ಟ್
ಈಗ ನಾನು ಆ್ಯಕ್ಟ್ ಮಾಡ್ತಾ ಇದ್ದ ಟೈಮಲ್ಲೆಲ್ಲ ನಾಲ್ಕೈದು ಸೀರಿಯಲಲ್ಲಿ ಎಟ್ ಎಟ್ ತಿಂಗಳಲ್ಲಿ ನಾಲ್ಕೈದು ಸೀರಿಯಲ್ ಅಂದರೆ ನಾಲ್ಕೈದು ಸೀರಿಯಲ್ ಆ್ಯಕ್ಟ್ ಮಾಡ್ತಾ ಇತ್ತು. ಸಪೋರ್ಟಿಂಗ್ ಕ್ಯಾರೆಕ್ಟರ್ ಮಾಡಿದಾಗ ನಾಲ್ಕೈದು ಸೀರಿಯಲ್ ಆ್ಯಕ್ಟ್ ಮಾಡಿದಾಗ ತಿಂಗಳೆಲ್ಲ ಕೆಲಸ ಇರ್ತಾ ಇತ್ತು. ಅಥವಾ ಬರಿತಾ ಇದ್ದೆ ಸೀರಿಯಲ್ಗಳಿಗೆ, ಆಮೇಲೆ ಡೈರೆಕ್ಷನ್ ಶುರು ಮಾಡಿದೆ. ಸೊ ಈ ಎರಡು ಮೂರು ವಿದ್ಯೆಗಳು ಗೊತ್ತು, ಇಲ್ಲಿ ಹೇಗೋ ಇಷ್ಟು ವರ್ಷ ಇಲ್ಲೇ ಬದುಕನ್ನು ಕಟ್ಕೊಳ್ತು. ಮುಂದೆ ಬರೋವರೆಗೆ ಅದಷ್ಟು ಸುಲಭ ಇಲ್ಲ.
ಕರೆಕ್ಟ್.
ಯಾಕೆಂದರೆ ನೋಡಿ, ಮೊದಲು ಹದಿಮೂರು ಎಪಿಸೋಡ್ ಇದ್ದಾಗ ಹದಿಮೂರು ಎಪಿಸೋಡ್ ಟೆಲಿಕಾಸ್ಟ್ ಆಗ್ತಾ ಇದ್ದಿದ್ದು ದೂರದರ್ಶನಲ್ಲಿ. ಆ ಹದಿಮೂರು ಎಪಿಸೋಡ್ ಮಾಡೋದಕ್ಕೆ ತಿಂಗಳೆಲ್ಲ ತಗೊಳ್ಳೋರು ಶೂಟಿಂಗ್ ಮಾಡೋದಕ್ಕೆ. ಇವತ್ತು ಹೇಗಾಗಿದೆ, ಇಪ್ಪತ್ತೆರಡು ಎಪಿಸೋಡನ್ನು ಮೂವತ್ತು ದಿನ ಶೂಟಿಂಗ್ ಮಾಡಲ್ಲ, ಇಪ್ಪತ್ತೆರಡು ದಿನ ಶೂಟಿಂಗ್ ಮಾಡಲ್ಲ, ಹದಿನೈದು ದಿನ ಹದಿನಾಲ್ಕು ದಿನ ಇಳಿದಿದೆ.
ಹತ್ತು ದಿನ
ಹೋಗ್ತಾ ಹೋಗ್ತಾ ಅದು ಇನ್ನೂ ಕಡಿಮೆ ಆಗ್ತಾ ಹೋಗುತ್ತೆ. ನಂಬರ್ ಆಫ್ ಎಪಿಸೋಡ್ಸ್ ಜಾಸ್ತಿ ಆದಮೇಲೆ ಎಲ್ಲರೂ ಸೀಸನ್ಡ್ ಆಗಿರ್ತಾರೆ, ಎಲ್ರಿಗೂ ಅವ್ರ ಪಾತ್ರಗಳು ಗೊತ್ತಿರುತ್ತೆ, ಸ್ಪೀಡ್ ಆಗ್ತಾ ಹೋಗ್ತಿದ್ದಾಗೆ ಹತ್ತು ಹನ್ನೆರಡು ದಿನಕ್ಕೆ ಬಂದು ಇಳಿಯತ್ತೆ. ಅಂದರೆ ಹಾಗೆ ಹಾಂ ಅಷ್ಟು ದಿನ ಆದರೆ ನೀವು ಮಾಡುವ ಪಾತ್ರ ನಿಮಗೆ ಒಂದು ಮೂರು ದಿನ ನಾಲ್ಕು ದಿನ ಬರ್ಬೋದು.
ಇಡೀ ಶೂಟಿಂಗ್ ಅಷ್ಟು ದಿನ ಆದ್ರೆ
ಮೂರು ನಾಲ್ಕು ದಿನ ಈಗ ಹೊಸದಾಗಿ ಬರೋರಿಗೆ ಎರಡು ಸಾವಿರನೂ ಮೂರು ಸಾವಿರನೂ ಕೊಡ್ತಾರೆ ಇಲ್ಲಿ ಪರ್ ಡೇಗೆ. ಬಟ್ಟೆ ನಿಮ್ಮದೇ, ಜುವೆಲ್ಸ್ ನಿಮ್ಮದೇ, ಅಥವಾ ಗಂಡು ಗಂಡು ಮಕ್ಕಳಾದರೆ ಶೂಸು ಗೀಸು ಎಲ್ಲವೂ ನಿಮ್ಮದೇ. ಇಲ್ಲಿ ಸೀರಿಯಲ್ ಪ್ರೊಡಕ್ಷನ್ ಹೌಸ್ ಯಾವುದು ಕೊಡಲ್ಲ, ಎಲ್ಲವೂ ನಿಮ್ಮದೇ. ಇಷ್ಟು ಇಟ್ಕೊಂಡು ಇಷ್ಟೆಲ್ಲ ಖರ್ಚು ಮಾಡಿಕೊಂಡು ಮೂರು ಸಾವಿರ ಕೊಟ್ಟು ತಿಂಗಳಲ್ಲಿ ನಾಲ್ಕು ದಿವಸ ಕೆಲಸ ಕೊಟ್ಟರೆ ಹನ್ನೆರಡು ಸಾವಿರ ಬರೋದು ನಿಮಗೆ. ಹನ್ನೆರಡು ಸಾವಿರದಲ್ಲಿ ten percent T D S ಹೋಗಿ ನಿಮ್ಮ ಕೈಗೆ ಹನ್ನೊಂದು ಸಾವಿರ ಹತ್ತು ಸಾವಿರದ ಎಂಟುನೂರೇನೋ ಬರುತ್ತೆ. ಈ ಹತ್ತು ಸಾವಿರದ ಎಂಟುನೂರಲ್ಲಿ ನಿಮ್ಮ ಬಟ್ಟೆ ಗಿಟ್ಟೆ ಎಲ್ಲ ಖರ್ಚು ಮಾಡಿಕೊಂಡು ಹೇಗೆ ಬದುಕ್ತೀರಾ ಬೆಂಗಳೂರಿನಲ್ಲಿ? ಅಥವಾ ಬೆಂಗಳೂರಿನಲ್ಲೇ ಇರುವವರಾದರೂ ಕೂಡ ಇಷ್ಟರಲ್ಲಿ ಬೆಂಗಳೂರಲ್ಲಿ ಬದುಕಕ್ಕಾಗತ್ತೆ? ನಿಮಗೆಲ್ಲ ಒಂದು ಹೋಪ್ಸ್ ಇರ್ಬೋದು, ಇಲ್ಲ ಓಕೆ ಒಂದು ಎಂಟ್ರಿ ಕೊಟ್ಟು ನನ್ನ ಟ್ಯಾಲೆಂಟ್ ತೋರಿಸ್ತೀನಿ, ಮುಂದಕ್ಕೆ ಇನ್ನೇನೋ ಆಗ್ಬೋದು ಅಂತ. ಖಂಡಿತ ಸಾಧ್ಯತೆ ಇದೆ, ಇಲ್ಲ ಅಂತ ಹೇಳಲ್ಲ ನಾನು. ಎಲ್ರಿಗೂ ಅಂದರೆ ಇವತ್ತು ಮೇಡಮ್ ಹೇಳಿದಾಗೆ ಸಿನಿಮಾದಲ್ಲಿರೋ ದೊಡ್ಡ ದೊಡ್ಡ ದಿಗ್ಗಜರೆಲ್ಲರೂ ಸೀರಿಯಲ್ನಿಂದನೇ ಬಂದಿರೋ, ಅದರಲ್ಲಿ ಆ ದಿಗ್ಗಜರಲ್ಲಿ ತುಂಬ ಜನ, ಭಾಳಷ್ಟು ಜನ ಸೀರಿಯಲಿಂದ ಬಂದವರೇ ಇದ್ದಾರೆ. ಸಾಧ್ಯತೆ ಏನು ಬೇಕಾದ್ರೂ ಆಗುತ್ತೆ, ಪಾಸಿಟಿವ್ ಆಗೇ ಇರಿ ಖಂಡಿತ. ಆದರೆ
ಒಂಚೂರು ಹುಷಾರಾಗೂ ಇರಬೇಕು.
ಅಲ್ಲ, ಪ್ರಾಕ್ಟಿಕಲಿ ಯೋಚನೆ ಮಾಡ್ಕೊಂಡಿರಿ. ನಿಮಗೆ ಬ್ರೆಡ್ ಆ್ಯಂಡ್ ಬಟರ್ಗೆ ಒಂದು ದಾರಿ ಇರಲಿ, ಅದ್ರ ಜೊತೆಗೆ ಇದಕ್ಕೆ ಇದನ್ನು ಮಾಡಿಕೊಂಡು ಓಕೆ ಇದರಲ್ಲಿ ನಾನು ಜೀವನ ಕಟ್ಕೊಳ್ಬೋದು, ಬದುಕು ಸಾಗಿಸ್ಬೋದು ಅಂತ ಅನ್ಸ್ದಾಗ ಇದನ್ನೇ ಕಂಟಿನ್ಯೂ ಮಾಡ್ಬೋದು. ಆದರೆ ಇವತ್ತೇನಾಗ್ತದೆ, ಈಗ ಸೀರಿಯಲ್ಸಲ್ಲೆಲ್ಲ ಒಂದು ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿದ್ರೆ ಆ ಸೇಮ್ ಟೈಮಲ್ಲಿ ಬೇರೆ ಸೀರಿಯಲ್ ಆ್ಯಕ್ಟ್ ಮಾಡೋಂಗಿಲ್ಲ.
ಹೌದು ಹೌದು.
ಒಂದೇ ಸೀರಿಯಲ್ ಮಾಡಬೇಕು ಅಂತಿದ್ದಾಗ ಹೇಗೆ ಬದುಕ್ತೀರಾ? ಆಮೇಲೆ ಈಗ ಮೊದಲಿಗೆ ಕಂಪೇರ್ ಮಾಡಿದ್ರೆ ಟಿ ವಿ ನೋಡುವವರ ಸಂಖ್ಯೆ ಮೊದಲಿಗೆ ಕಂಪೇರ್ ಮಾಡಿದ್ರೆ ಈಗ ಕಡಿಮೆ ಇದೆ. ಈಗ social medias, O T T ಅದು ಇದು ಅಂತ ತುಂಬ, ಅಂದರೆ ಜನರನ್ನು ಬ್ಯುಸಿಯಾಗಿಡೋದಕ್ಕೆ, ಎಂಟರ್ಟೈನ್ ಮಾಡೋದಕ್ಕೆ, ಎಂಟರ್ಟೈನ್ಮೆಂಟಿಗೆ ಯಾವ ಕೊರತೆಯೇ ಇಲ್ಲ.
ಹ್ಮ್
ಈ ಥರ ಇರೋವಾಗ ವೀವರ್ಸ್ ಸ್ವಲ್ಪ ಮಟ್ಟಿಗೆ ಕಡಿಮೆ ಇದೆ ಮೊದಲಿಗೆ ಕಂಪೇರ್ ಮಾಡಿದ್ರೆ. ಸೊ ವೀವರ್ಸ್ ಮೊದಲಿಗೆ ಕಂಪೇರ್ ಮಾಡಿದಾಗ ಕಮ್ಮಿ ಇರೋದ್ರಿಂದ ಆಟೋಮೆಟಿಕ್ಲಿ ಈ ಚಾನಲ್ನವರಿಗೆ ದುಡ್ಡೆಲ್ಲಿಂದ ಬರುತ್ತೆ? ಅಡ್ವರ್ಟೈಸ್ಮೆಂಟಿಂದ ಬರುವಂಥದ್ದು. ಅಡ್ವರ್ಟೈಸ್ಮೆಂಟು ಟಿ ವಿ ಕಡೆಗೆ ಬರುವವರು ಕಡಿಮೆ ಇದ್ದಾರೆ. ಅವರು ಅವರಿಗೂ ಈಗ ಬೇರೆ ಬೇರೆ ಮಾಧ್ಯಮಗಳಿದೆ, ಓ ಟಿ ಟಿನೋ ಅಥವಾ ಸೋಷಿಯಲ್ ಮೀಡಿಯಾನೋ ಬೇರೆ ಬೇರೆ ಕಡೆಯಲ್ಲಿ ಅವರು ಅವರ ಪ್ರಾಡಕ್ಟನ್ನು ಅಡ್ವರ್ಟೈಸ್ ಮಾಡ್ತಾ ಇರೋದ್ರಿಂದ ಟಿ ವಿಗೆ ಬರುವವರ ಸಂಖ್ಯೆ ಕಡಿಮೆ ಇದೆ.
ಹ್ಮ್
ಮೊದಲಿಗೆ ಕಂಪೇರ್ ಮಾಡಿದ್ರೆ ಈಗ ತುಂಬ ಕಡಿಮೆ ಇದೆ. ಸೊ ಅದರಲ್ಲೇ ಟಿ ವಿ ಚಾನಲ್ನವರು ಎಲ್ಲವನ್ನ ಸಂಭಾಳಿಸ್ಬೇಕು ಅಂತಂದಾಗ ಇವತ್ತು ಎಲ್ಲದರ ಬೆಲೆ ಹೇಗೆ ಏರ್ತಾ ಇದೆಯೋ ಆ ಮಟ್ಟಕ್ಕೆ ಟಿ ವಿ ಅವರಿಗೆ ರೆವಿನ್ಯೂ ಹುಡ್ತಾ ಇಲ್ಲ, ಅಥವಾ ಅವರಿಗೆ ಆ ಮಟ್ಟಕ್ಕೆ ದುಡ್ಡುಗಳು ಬರ್ತಾ ಇಲ್ಲ.
ಹೌದು,
ಸೊ ಅವ್ರು ಬಂದ ದುಡ್ಡಲ್ಲೇ ಎಲ್ಲವನ್ನ ಹ್ಯಾಂಡಲ್ ಮಾಡಬೇಕು ಅಂತಂದಾಗ ಇಲ್ಲಿ ಏನು ಸೀರಿಯಲ್ನ ಕಾಸ್ಟು ಏರ್ತಾ ಇಲ್ಲ.
ಎಲ್ಲ ಮಾಡಿ
ಯಾವ ರೇಷುವಲ್ಲಿ ಏರಬೇಕಾಗಿತ್ತು ಆ ರೇಷುವಲ್ಲಿ ಏರ್ತಾ ಇಲ್ಲ. ಹಾಗಾಗಿ ಚಾನಲ್ ಆಮೇಲೆ ಪ್ರಾರಂಭದಲ್ಲಿ ಸೀರಿಯಲ್ ಪ್ರಾರಂಭದಲ್ಲಿ ತುಂಬ ಅಂದರೆ ಸಿನಿಮ್ಯಾಟಿಕ್ ಆಗಿ ಬೇಕು ಅಂತ ಕೇಳಿದ್ರೆ, ಯಾಕಂದರೆ ಜನರನ್ನ ಕೂರಿಸೋದಕ್ಕೋಸ್ಕರ ಅಷ್ಟೆಲ್ಲ ಖರ್ಚು ಮಾಡಬೇಕು, ತುಂಬ ಖರ್ಚಾಗುತ್ತೆ ಅವಾಗ ಒಬ್ಬ ನಿರ್ಮಾಪಕನಿಗೆ. ಆ ಖರ್ಚನ್ನು ಸರಿದೂಗಿಸ್ಬೇಕು ಅಂತಂದರೆ ಮುಂದೆ ಬರುವ ಎಪಿಸೋಡ್ಗಳಲ್ಲಿ ಅವನದನ್ನು ತೊಡಗಿಸ್ಬೇಕು. ಯಾಕಂದರೆ ಎಕ್ಸ್ಟ್ರಾ ದುಡ್ಡಂತ ಯಾರು ಕೊಡಲ್ಲ, ಅಷ್ಟು ದುಡ್ಡನ್ನು ಅವನು ಅದರಲ್ಲೇ ಸಂಪಾದನೆ ಮಾಡಬೇಕಾಗಿರೋದ್ರಿಂದ ನಂಬರ್ ಆಫ್ ಡೇಸ್, ಶೂಟಿಂಗ್ನ ನಂಬರ್ ಆಫ್ ಡೇಸ್ ಕಡಿಮೆ ಆಗ್ತಾ ಹೋಗುತ್ತೆ.
ಕರೆಕ್ಟ್.
ಪ್ರಾರಂಭದಲ್ಲಿ ತಿಂಗಳಲ್ಲಿ ಒಂದು ಇಪ್ಪತ್ತೈದು ಮೂವತ್ತು ದಿವಸ ಶೂಟಿಂಗ್ ಮಾಡ್ತೀವಿ, ಇಲ್ಲ ಅಂತಲ್ಲ. ಸೀರಿಯಲ್ ಪ್ರಾರಂಭ ಆದಾಗ ಒಂದು ಎಪಿಸೋಡ್ ಮಾಡೋದಕ್ಕೆ ನಾಲ್ಕು ದಿವಸ ಐದು ದಿವಸ ತಗೊಳ್ಳೋದು ಇದೆ ಇವತ್ತಿನ ಟ್ರೆಂಡಲ್ಲಿ. ಹೋ ಆವಾಗ ಹೊಸದಾಗಿ ಕಮಿಟ್ ಆದವ್ರಿಗೆ ಏನು ಅನ್ಸುತ್ತೆ, ಏ ಪರವಾಗಿಲ್ಲಪ್ಪ ತಿಂಗಳಿಗೆ ಇಪ್ಪತ್ತು ದಿವಸ ಶೂಟಿಂಗ್ ಮಾಡ್ತಾರೆ, ಮೂರು ಸಾವಿರ ರೂಪಾಯಿ ಹಂಗೆ ಅರವತ್ತು ಸಾವಿರ ರೂಪಾಯಿ ಬಂತು, ಓ ಜೀವನ ಮಾಡ್ಬೋದು.
ಇದು ಹೀಗೆ ನಡೆಯುತ್ತೆ ಅಂತ
ಇಲ್ಲ ಕೆಲವರು ಐದು ಸಾವಿರ ತಗೊಳ್ಳೋರು ಒಂದೂವರೆ ಲಕ್ಷ, ಹಿಂಗೆ ಇಪ್ಪತ್ತು ದಿವಸ ಮಾಡಿದ್ರೆ ಒಂದು ಲಕ್ಷ ಬಂತು, ಹಿಂಗೆಲ್ಲ ಅಂದ್ಕೊಂಡು ಬಿಗಿನಿಂಗ್ ಇರುತ್ತೆ ಒಂದು ಎರಡು ಮೂರು ತಿಂಗಳು. ಆಮೇಲೆ ರಪ್ ಅಂತ ಅದು ಹತ್ತು ಇಪ್ಪತ್ತು ದಿವಸ ಕೆಲಸ ಮಾಡಿದ್ರೆ ರಪ್ ಅಂತ ಎಂಟು ದಿವಸ, ಅಲ್ಲಿಂದ ಒಂದು ಮೂರು ತಿಂಗ್ ಎರಡು ತಿಂಗಳಿಗೆ ನಾಲ್ಕು ದಿವಸ ಐದು ದಿವಸಕ್ಕೆ ಬಂದು ನಿಲ್ಲುತ್ತೆ.
ಆಗ ಕಷ್ಟ.
ಸೊ ನೀವು ಬಿಗಿನಿಂಗ್ ಇಲ್ಲಿ ಕಮಿಟ್ ಆಗುವಾಗ ಇಲ್ಲ ನಾನು ಬೇರೆ ಎಲ್ಲೋ ಕೆಲಸ ಮಾಡ್ತಾ ಇದ್ದೀನಿ ಸರ್, ಅಡ್ಜಸ್ಟ್ ಮಾಡ್ಕೊಂಡ್ ಬರ್ತೀನಿ, ಖಂಡಿತ ಯಾರು ಒಪ್ಕೊಳ್ಳೋಕ್ಕಾಗಲ್ಲ. ಎಲ್ಲರ ಡೇಟ್ಸು ಬೇಕಾಗತ್ತೆ, ಹಂಗಿರುತ್ತೆ. ಸೊ ಹಾಗಾಗಿ ಇಲ್ಲಿಗೆ ನೀವು ಬರ್ತೀರಾ ಅಂತಂದರೆ ಈ ಇದನ್ನೆಲ್ಲ ಯೋಚನೆ ಮಾಡ್ಕೊಂಡು ಬರಬೇಕು. ಆಮೇಲೆ ನನಗೆ ಅನ್ನಿಸ್ತಾ ಇರೋದು ಕಲಾವಿದರಾಗಿ ಆಯಸ್ಸು ಕಮ್ಮಿ ಅಂತ, ಕಲಾವಿದರ.
ಹೌದು, ಶೆಲ್ಫ್ ಲೈಫ್.
ಸೊ ಹಾಗಾಗಿ ಇದನ್ನೆಲ್ಲ ಯೋಚನೆ ಮಾಡಬೇಕು. ಆಮೇಲೆ ಕಲಾವಿದರ ಆಯ್ಕೆಯನ್ನು ಡೈರೆಕ್ಟ್ರು ಮಾಡೋದೇ ಇಲ್ಲ, ಇದು ಮುಖ್ಯವಾಗಿ ತಿಳ್ಕೊಳ್ಳಿ.
ಒಂದು ಪ್ರೊಡಕ್ಷನ್ ಹೌಸ್ಗೆ ಈ ಸೀರಿಯಲ್ ಮಾಡಿ ಅಂತ ಹೇಳಿದಾಗ ಈ ಆ ಪ್ರೊಡಕ್ಷನ್ ಹೌಸನ್ನು ಆಯ್ಕೆ ಮಾಡೋದು ವಾಹಿನಿನೇ. ಆ ಪ್ರೊಡಕ್ಷನ್ ಹೌಸ್ಗೆ ಒಂದು ಟೀಮ್ ರೆಡಿ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ, ಟೆಕ್ನಿಕಲ್ ಟೀಮು, ಕ್ಯಾಮ್ರಾಮ್ಯಾನು, ಡೈರೆಕ್ಟ್ರು, ಎಡಿಟ್ರು ಇತ್ಯಾದಿ ಇತ್ಯಾದಿಗಳನ್ನ, ರೈಟ್ರು. ಇವರು ಪ್ರೊಡಕ್ಷನ್ ಹೌಸು ಅವರಿಗೆ ಗೊತ್ತಿರುವ, ಅವರಿಗೆ ಓಕೆ ಅನ್ಸೋ ಒಂದು ಟೀಮನ್ನು ಹೇಳ್ತಾರೆ. ಅದರಲ್ಲಿ ಚಾನಲ್ ಓಕೆ, ಇವರು ಓಕೆ, ಇವರು ಓಕೆ, ಇವರು ಅಂತ ಅದನ್ನು ಅವರೇ ಆಯ್ಕೆ ಮಾಡ್ತಾರೆ. ಅದಾದಮೇಲೆ ಕಲಾವಿದರು ಅಷ್ಟೇ, ಈ ಟೀಮ್ ಆಯ್ಕೆ ಆದಮೇಲೆ ನಾವುಗಳು, ಈಗ ನಾನು ಡೈರೆಕ್ಟರ್ ಆಗಿ ಆ ಪ್ರಾಜೆಕ್ಟಿಗೆ ಆಯ್ಕೆ ಆದೆ ಅಂದಮೇಲೆ ಒಂದೊಂದು ಪಾತ್ರಕ್ಕೆ ಐದರಿಂದ ಹತ್ತು ಜನರನ್ನು ನಾನು ಕೊಡಬೇಕು. ಈಗ ತುಳಸಿ ಪಾತ್ರಕ್ಕೆ ಐದು ಜನ, ಮಾಧವ ಪಾತ್ರಕ್ಕೆ ಐದು ಜನ, ಇನ್ನು ನೆಕ್ಸ್ಟ್ ಉಳಿದ ಪಾ ಹೀಗೆ ಒಬ್ಬೊಂದೊಂದು ಪಾತ್ರಕ್ಕೆ ಐದೈದು ಜನ ನಾನು ಆಡಿಷನ್ ಮಾಡಿ ಕೊಡ್ತೀನಿ ಚಾನಲ್. ಫೈನಲ್ ಡಿಸೈಡ್ ಮಾಡೋದು ಚಾನಲ್. ಅಫ್ಕೋರ್ಸ್ ಅದು ಮಾಡುವಾಗ ನೋಡಿ ನಮಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳ್ತಾರೆ, ಈ ಐದು ಜನರಲ್ಲಿ ಯಾವ್ದು ನಿಮಗೆ ಬೆಟರ್ ಅಂತ. ಹಿಂಗೆ ಈ ಮಾತುಕತೆ ಎಲ್ಲ ಆಗತ್ತೆ, ಡಿಸ್ಕಷನ್ ಆಗುತ್ತೆ. ಬಟ್ ಫೈನಲ್ ಡಿಸೈಡ್ ಮಾಡೋದು ಡೈರೆಕ್ಟರ್ ಒಬ್ಬರೇ ಅಲ್ಲ, ವಾಹಿನಿಯೇ ಮುಖ್ಯವಾಗಿ ಸೆಲೆಕ್ಟ್ ಮಾಡುವಂಥದ್ದು. ಹಾಗಂತ ಸರ್ ನಾವೆಲ್ಲ ಇನ್ನು ವಾಹಿನಿಗೆ ಹೋಗಿ ಕೇಳೋಣ ಅಂದರೆ ಖಂಡಿತ ಅದು ಸಾಧ್ಯ ಇಲ್ಲ. ನೀವು ಡೈರೆಕ್ಟಾಗಿ ವಾಹಿನಿಗೆ ಹೋದ್ರೆ ಅವ್ರು ಆಡಿಷನ್ ಮಾಡ್ಕೊಂಡೇ ಬರಬೇಕಾಗುತ್ತೆ. ನೀವೇನು ಆಡಿಷನ್ ಕ್ಲಿಪ್ ಅವ್ರಿಗೆ ಕಳಿಸಿ ಅವ್ರು ಸೆಲೆಕ್ಟ್ ಮಾಡೋದಿಲ್ಲ, ಎಲ್ಲೋ ಆಗತ್ತೇನು ಅಪರೂಪಕ್ಕೆ, ಬಟ್ ಆ ಮೆಥಡಲ್ಲಿ ಹೋಗಲ್ಲ. ಪ್ರೊಡಕ್ಷನ್ ಹೌಸ್ಗೆ ಪ್ರೊಡಕ್ಷನ್ ಹೌಸ್ನವರು ಇವತ್ತಂತೂ ಸೋಷಿಯಲ್ ಮೀಡಿಯಾದಲ್ಲಿ ಕಲಾವಿದರು ಬೇಕಾಗಿದ್ರೆ ಕಲಾವಿದರು ಹಾಕಿರ್ತಾರೆ, ಅಲ್ಲಿಗೆ ನೀವು ಆಡಿಷನಿಗೆ ಕಳಿಸಿ, ನಿಮ್ಮ ಫೋಟೋಸು ಅಥವಾ ಅವ್ರು ಏನು ಹೇಳಿರ್ತಾರೆ ಅದನ್ನು ಕಳಿಸಿ, ಅಲ್ಲಿ ಆಡಿಷನ್ ಕೊಟ್ಟು ಅಲ್ಲಿಂದ ಚಾನಲ್ಗೆ ಹೋದ್ಮೇಲೆ ಚಾನಲ್ಲು ಫೈನಲ್ ಮಾಡಿ ಕೊಡುತ್ತೆ. ಹಾಗಾಗಿ ನೀವು ಡೈರೆಕ್ಟರ್ನೋ ಅಥವಾ ಅಲ್ಲಿ ಆ್ಯಕ್ಟ್ ಮಾಡೋ ಕಲಾವಿದರನ್ನ ಕೇಳಿದ್ರೆ ಆಗಲ್ಲ. ಈಗ ಆವಾಗಲೇ ಹೇಳಿದೆ ತುಳಸಿ ಪಾತ್ರಕ್ಕೆ ಐದು ಜನ ಅಂತ, ಮೇಡಮ್ಗೆ ಐದು ಜನ ಸೆಲೆಕ್ಟ್ ಮಾಡಿಲ್ಲ. ಈ ಕೆಲವು ಮುಖ್ಯ ಪಾತ್ರಗಳಿಗೆ ಇಂಥವರೇ ಆಗಬೇಕು, ಇಂಥವರೇ ಬೇಕು ಅನ್ನೋದನ್ನ ಚಾನಲ್ ನಿರ್ಧಾರ ಮಾಡುತ್ತೆ. ಈ ಅಂದರೆ ಈ ಈ ತುಳಸಿ ಪಾತ್ರಕ್ಕೆ ಇವ್ರು ಸೂಟ್ ಆಗ್ತಾರೆ ಅಂತ ಚಾನಲ್ಗಿತ್ತು, ಸೊ ಚಾನಲ್ ಇವರನ್ನ ಆಯ್ಕೆ ಮಾಡ್ತು. ಕೆಲವು ಮುಖ್ಯ ಪಾತ್ರಗಳನ್ನ ಚಾನಲ್ ಆಯ್ಕೆ ಮಾಡುತ್ತೆ. ಕೆಲವೊಂದು ಸಾರಿ ಕೆಲವು ಪಾತ್ರಗಳಿಗೆ ನಮ್ಮ ಹತ್ರ ಒಂದು ನಾಲ್ಕು ನಾಲ್ಕು ಐದೈದು ಆಪ್ಷನ್ಸನ್ನು ಕೇಳುತ್ತೆ, ಅದನ್ನು ನಾವು ಆಡಿಷನ್ ಮಾಡಿ ಕೊಡ್ತೀವಿ. ಈ ಪ್ರಾಸೆಸ್ಸಲ್ಲಿ ಕೆಲಸ ಆಗೋದು ಇದು ಒಂದು ಆ್ಯಕ್ಟಿಂಗ್ದು. ಎರಡನೇದು, ನಾನು ಆವಾಗಲೇ ಹೇಳಿದಾಗೆ ನೋಡುವವರ ಸಂಖ್ಯೆ ಕಡಿಮೆ ಆಗಿರೋದ್ರಿಂದ, ಅಡ್ವರ್ಟೈಸ್ಮೆಂಟು ಕಡಿಮೆ ಆಗಿರೋದ್ರಿಂದ ಚಾನಲ್ನಲ್ಲಿ ಅಂದರೆ ಮೊದಲಿನ ಹಾಗೆ ಕೈ ತುಂಬ ಕೆಲಸ ಸಿಗುತ್ತೆ ಕಲಾವಿದರಿಗೆ ಅನ್ನೋದು ಇಲ್ಲ. ಸೊ ಬನ್ನಿ ಖಂಡಿತ ಈ ಫೀಲ್ಡ್ಗೆ. ನಾವು ಇಷ್ಟು ವರ್ಷ ಇಲ್ಲಿ ಬದುಕನ್ನು ಕಟ್ಕೊಂಡಿದ್ದೀವಿ, ಎಲ್ಲರೂ ಕಟ್ಕೊಳ್ಳಿ. ಈ ಈ ಫೀಲ್ಡ್ ನಿರಂತರವಾಗಿ ಮುಂದುವರಿತಾನೆ ಇರುತ್ತೆ. ಈ ಟಿ ವಿ ಮಾಧ್ಯಮ ಯಾವತ್ತಿಗೂ ಎಂಡ್ ಆಗಲ್ಲ, ಮುಂದುವರಿತಾನೆ ಇರುತ್ತೆ. ಫಾರ್ಮ್ಯಾಟ್ಗಳು ಸ್ವಲ್ಪ ಬದಲಾಗ್ಬೋದು. ಬಹುಶಃ ಸಾವಿರ ಎರಡು ಸಾವಿರ ಹೋಗ್ತಾ ಇದ್ದ ಎಪಿಸೋಡು ಆರುನೂರು ಐನೂರು ಮುನ್ನೂರು ಅಥವಾ ನೂರೈವತ್ತು ಎಪಿಸೋಡು ಅಥವಾ ಕೊರಿಯನ್ ಥರ ಸೀರಿಯಲ್ ಹೋಗಿ ಸೀರೀಸ್ ಆಗ್ಬೋದು. ಈ ಥರ ಏನೇನೇನೇನೆಲ್ಲ ಆಗ್ಬೋದು. ಆಮೇಲೆ ಇವತ್ತು ಬೇರೆ ಬೇರೆ ಆಪ್ಷನ್ಸ್ ಎಲ್ಲ ಇದೆ.
ಮೈ ಮೈಕ್ರೋ ಸೀರೀಸು ಏನೇನೋ ಬಂದಿದೆ,
ಯಾವುದು ಮೈಕ್ರೋ ಸೀರೀಸ್ ಅಂತಿದೆ, ಈಗ ಬೇರೆ ಬೇರೆ ಬಂದಿದೆ. ನಮ್ಮ ನಮ್ಮ ಅಂದ್ರೆ ಜಿ ವಾಹಿನಿಯವರು ಕೂಡ ಅವ್ರದ್ದು ಬುಲೆಟ್ ಅಂತ ಒಂದು ಮೈಕ್ರೋ ಸೀರೀಸ್ ಎಲ್ಲ ಇದೆ, ಬುಲೆಟ್ ಅಂತಿದೆ, ಅಲ್ಲಿದೆ, ಅದರಲ್ಲಿ ಅವರು ಮೈಕ್ರೋ ಸೀರೀಸ್ ಮಾಡಿದ್ರು.
ವೆಬ್ ಸೀರೀಸು, ಮೈಕ್ರೋ ಸೀರೀಸು ಎಲ್ಲ ಬರ್ತಾ ಇದೆ.
ಹಾಗೆ ಬೇರೆ ಬೇರೆ ಪ್ಲ್ಯಾಟ್ಫಾರ್ಮ್ಸ್ ಎಲ್ಲ ಇದೆ. ಸೊ ಪ್ರಯತ್ನ ಪಡಿ. ಗೊತ್ತಿಲ್ಲ ಯಾರ ಭವಿಷ್ಯ ಹೇಗೆ.
ನಿಮ್ಮ ಡೆಡಿಕೇಶನ್, ಭವಿಷ್ಯ ಏನಾದರೂ ಅಂದರೆ ಯಾರು ಡಿಸೈಡ್ ಮಾಡೋಕ್ಕಾಗದೆ ಹೋದರೂ ಒಂದಂತೂ ಹೇಳಬಲ್ಲೆ, ನಿಮ್ಮ ಡೆಡಿಕೇಶನ್ನು ನೀವು ಅದರಲ್ಲಿ ಹೇಗೆ ತೊಡಗಿಸ್ಕೊಳ್ತೀರಾ, ನೀವು ಅಂದರೆ ಅದನ್ನು ಉಸಿರು ಅಂತ ಮಾಡ್ಕೋಬೇಕು.
ಪ್ಯಾಷನ್.
ಪ್ಯಾಷನ್ ಅಲ್ಲ, ಉಸಿರು. ನೀವು ಅಂದರೆ ಇದಕ್ಕೆ ಅಂತ ಹೇಳೋದಲ್ಲ ನಾನು, ಕಲಾವಿದರಿಗೆ ಅಂತಲ್ಲ, ಯಾವುದೇ ಕೆಲಸ ಮಾಡುವಾಗ ಈ ಕೆಲಸ ನನ್ನ ಉಸಿರು ಅಂತ ಆದರೆ ಖಂಡಿತ ನಾವು ಅದರಲ್ಲಿ ಮೇಲೆ ಬರೋದಕ್ಕೆ ಸಾಧ್ಯತೆ ಇದೆ. ಸೊ ಏ ನಾನು ಮಾಡ್ತೀನಿ, ಏನು ಈಸಿ, ನಾನು ಆ್ಯಕ್ಟಿಂಗ್ ಮಾ ಅಷ್ಟು ಈಸಿ ಇಲ್ಲ. ಇಲ್ಲಿ ತುಂಬ ಹರ್ಡಲ್ಸ್ ಇದೆ. ಹರ್ಡಲ್ಸ್ ಅಂದರೆ ಆ ರೀತಿ ಅಲ್ಲ, ಅಂದರೆ ನೀವು ಇಲ್ಲಿಗೆ ಬಂದ ಮೇಲೆ ನೀವು ಅಲ್ಲಿ ಮನೇಲಿ ಕೂತ್ಕೊಂಡೆ ನಾನು ಆರಾಮ್ಸೆ ಮಾಡ್ತೀನಿ, ಹಂಗೆ ಮಾಡ್ತೀನಿ, ಹಂಗೆಲ್ಲ ಮಾಡೋಕ್ಕಾಗಲ್ಲ. ಇಲ್ಲಿ ಬಂದ ಮೇಲೆ ನಿಮ್ಮನ್ನು ಡಿಸ್ಟ್ರಾಕ್ಟ್ ಮಾಡೋದಕ್ಕೆ ತುಂಬ ವಿಷಯಗಳಿರುತ್ತೆ. ಅಂದರೆ ಅಷ್ಟು ಈಸಿ ಅಲ್ಲ, ನಾನು ಕಾನ್ಸಂಟ್ರೇಟ್ ಮಾಡಿ ಹಿಂಗೆ ಮಾಡ್ತೀನಿ, ಇಲ್ಲ. ಒಂದಷ್ಟು ಹರ್ಡಲ್ಸು, ಒಂದಷ್ಟು ಡಿಸ್ಟ್ರಾಕ್ಷನ್ಸು, ಇದನ್ನೆಲ್ಲ ಮೀರಿ ನಿಂತ್ಕೋಬೇಕು. ಹಾಗೆ ನಿಂತರೆ ಖಂಡಿತ ಗೆಲ್ಲಬಹುದು.
ಸೊ thanks, ನಿಮ್ಮ ಅನುಭವನ ಹಂಚ್ಕೊಂಡ್ರಿ, ನಿಮ್ಮ ಸಜೆಷನ್ಸ್ ಆ್ಯಂಡ್ ಅಡ್ವೈಸ್ನೆಲ್ಲಾನು ನಮ್ಮ ವೀಕ್ಷಕರಿಗೆಲ್ಲ ತಿಳಿಸ್ಕೊಟ್ರಿ. ತುಂಬ thanks. I hope ನಿಮ್ಗೆಲ್ರಿಗೂ ಈ ಒಂದು ಸಂಚಿಕೆ ಇಷ್ಟ ಆಗಿದೆ ಅನ್ಕೋತೀನಿ. ಅಂದರೆ ನಮ್ಮ ಶ್ರೀರಸ್ತು ಬಗ್ಗೆ ನಾನು ಮಾತಾಡಿದೆ, ನಮ್ಮ ಟೀಮ್ನವರೆಲ್ಲರೂ ಮಾತಾಡಿದ್ರು, ಅವ್ರ ಅಭಿಪ್ರಾಯ, ಅವ್ರ ಎಕ್ಸ್ಪೀರಿಯನ್ಸು, ಅವ್ರ ಮೆಮೊರೀಸು ಎಲ್ಲ ತುಂಬ ಒಳ್ಳೊಳ್ಳೆ ವಿಷಯಗಳು. ಆ್ಯಂಡ್ ಜೊತೆಗೆ lot of information lot of information ಎಲ್ಲ ಸಿಕ್ಕಿದೆ ಇವತ್ತು. I hope they liked it. <laughs> So ಇಷ್ಟು ಹೇಳ್ತಾ ಮತ್ತೆ ಆದಷ್ಟು ಬೇಗ ಸಿಗ್ತೀನಿ, ಅಂದರೆ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೂ take care, lots of love. ಇದು journey of life positively with smile and love. ನಮಸ್ಕಾರ.